ಅಂದ ಹಾಗೆ ಗರ್ಭಿಣಿಯರಿಗೆ ಸೀಮಂತ ಶಾಸ್ತ್ರ, ಪುಟಾಣಿಗಳ ಕಲರವ, ಮಕ್ಕಳ ಮಿನಿ ಆಟೋಟದ ಲೋಕ ಕಂಡು ಬಂದಿದ್ದು ಎಚ್ ಡಿ ಕೋಟೆ ಪಟ್ಟಣದಲ್ಲಿ. ಹೌದು, ಎಚ್ ಡಿ ಕೋಟೆ ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಅಂಗನವಾಡಿ ಹಬ್ಬ ಆಯೋಜಿಸಲಾಗಿತ್ತು. ಮಕ್ಕಳ ಬೌದ್ಧಿಕ ಮಟ್ಟ ಹಾಗೂ ಶಾರೀರಿಕ ಮಟ್ಟ ಹೆಚ್ಚಿಸಲು ಅಂಗನವಾಡಿ ಹಬ್ಬದಲ್ಲಿ ತೆರೆಯಲಾಗಿದ್ದ ಸ್ಟಾಲ್ಗಳಲ್ಲಿ ಚಿಣ್ಣರ ಮಿನಿ ಲೋಕವೇ ಅನಾವರಣಗೊಂಡಿತ್ತು. ಎತ್ತ ನೋಡಿದರೂ ಚಿಣ್ಣರ ಕಲರವ, ತಾಯಂದಿರ ಸಂಭ್ರಮ, ಗರ್ಭಿಣಿಯರ ಸಂತೋಷ ಎದ್ದು ಕಾಣ್ತಿತ್ತು. ಇನ್ನು ಅಂಗನವಾಡಿ ಕಾರ್ಯಕರ್ತೆಯರು, ಶಿಕ್ಷಕಿಯರ ತಾಳ್ಮೆ, ಅವರ ಓಡಾಟ ಹಬ್ಬಕ್ಕೆ ಒಂದು ಮೆರುಗು ನೀಡಿತು. ಮಕ್ಕಳ ಜಾಗೃತಿ ಸಂಸ್ಥೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ನಾಗನಹಳ್ಳಿ ಬೀಚನಹಳ್ಳಿ ಗ್ರಾಮ ಪಂಚಾಯಿತಿ, ಎಚ್ಸಿಎಲ್ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ನಡೆದ ಕಸಬ ವೃತ್ತದ ಅಂಗನವಾಡಿ ಹಬ್ಬ ಕಾರ್ಯಕ್ರಮವನ್ನ ಮೈಸೂರು ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಬಸವರಾಜು ಬಿ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಚಿಕ್ಕ ಮಕ್ಕಳ ಕಲಿಕೆಗೆ ಪೂರಕವಾದ ವಾತಾವರಣ ಅಂಗನವಾಡಿ ಕೇಂದ್ರಗಳಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳಿದರು.
ಮಹಿಳಾ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಇಂಥ ಕಾರ್ಯಕ್ರಮಗಳು ಭಾಳಷ್ಟು ಅಪರೂಪ. ಆದರೂ ಕೂಡ ಇವತ್ತು ಎಲ್ಲ ಈ ಎಚ್ ಡಿ ಕೋಟೆ ಎಲ್ಲ ತಾ ನಮ್ಮ ಹೋಬಳಿ ಹೆಡ್ ಕ್ವಾರ್ಟರ್ಸ್ಗಳು ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಮಕ್ಕಳಿಗೆ ಅಂಗನವಾಡಿ ಕೇಂದ್ರದಲ್ಲಿ ಏನೇನು ಮಾಡ್ತಾ ಇದ್ದೀವಿ ಅನ್ನೋದು ಪೇರೆಂಟ್ಸ್ ಗೊತ್ತಾಗಬೇಕು. ಮೊದಲು ಈ ಅಂಗನವಾಡಿ ಅಂದರೆ ಏನು ಪೇರೆಂಟ್ಸ್ಗಳು ಏನೋ ಒಂಥರ ಭಾವನೆ ಇತ್ತು, ಈಗ ಇಲ್ಲ, ಈಗ ಬದಲಾವಣೆ ಆಗಿದೆ. ಅಂಗನವಾಡಿ ಕೇಂದ್ರಗಳು ಯಾವುದೇ ಖಾಸಗಿ ಕಾನ್ವೆಂಟ್ಗಳಿಗಿಂತ ಉತ್ತಮವಾಗಿದ್ದಾವೆ. ಇವತ್ತು ಕಟ್ಟಡಗಳು ಭಾಳಷ್ಟು ಚೆನ್ನಾಗಿದ್ದಾವೆ. ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿ ಕೊಟ್ಟಿದ್ವಿ. ಉತ್ತಮವಾದಂಥ ಪೌಷ್ಟಿಕ ಆಹಾರವನ್ನು ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಅಪೌಷ್ಟಿಕ ಮಕ್ಕಳಿಗೆ ನಾವು ಸಿ ಎಫ್ ಟಿ ಆರ್ ಐಯಿಂದ ಕೊಡ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಕೂಡ ಕೊಟ್ಟು ಅಪೌಷ್ಟಿಕತೆಯಿಂದ ಹೊರಬರಬೇಕು, ಆ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದಕ್ಕೂ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಕಾರ್ಯಕ್ರಮ ಎಲ್ಲ ಪೇರೆಂಟ್ಸ್ಗಳು ಕೂಡ ಅಂಗನವಾಡಿ ಕಾರ್ಯಕ್ರಮಗಳು ಏನು ನಡೀತವೆ ಅನ್ನೋದ್ರ ಬಗ್ಗೆ ಆ ಮಕ್ಕಳ ಜೊತೆಗೆ ಬಂದು ಮಕ್ಕಳು ಅಂಗನವಾಡಿ ಕೇಂದ್ರ ಯಾವ ರೀತಿ ಭಾಗವಹಿಸ್ತಾರೆ, ಅಂಗನವಾಡಿ ಕೇಂದ್ರಗಳು ಏನು ನಡೀತದೆ ಅನ್ನೋದು ಈಗ ಮಕ್ಕಳು ಅಂಗನವಾಡಿ ಕಾರ್ಯಕರ್ತರು ಗ್ರೂಪ್ ಮಾಡ್ಕೊಂಡಿದ್ದಾರೆ, ಪೇರೆಂಟ್ಸ್ ಗ್ರೂಪ್ಗಳನ್ನ. ಆ ಗ್ರೂಪ್ ಮುಖಾಂತರ ಅಂಗನವಾಡಿ ಏನು ನಡೀತದೆ ಅನ್ನೋದನ್ನ ಪ್ರತಿ ಪೇರೆಂಟ್ಸ್ ಕೂಡ ಅಬ್ಸರ್ವ್ ಮಾಡುವಂಥ ಒಂದು ವ್ಯವಸ್ಥೆ ಇದೆ ಇವತ್ತು. ಹಾಗಾಗಿ ಅಂಗನವಾಡಿ ಕಾರ್ಯಕ್ರಮದ ಬಗ್ಗೆ ಹೆಚ್ಚು ಹೆಚ್ಚು ಇನ್ನೂ ಕೂಡ ಜಾಗೃತರಾಗಬೇಕು ಜನ. ಆ ಎಲ್ಲ ಮಕ್ಕಳನ್ನು ಕೂಡ ಕಾನ್ವೆಂಟಿಗೆ ಕಳಿಸೋದು ಬಿಟ್ಬಿಟ್ಟು ಎಲ್ಲ ಅಂಗನವಾಡಿ ಕೇಂದ್ರಕ್ಕೆ ಕಳಿಸ್ಬೇಕು ಅಂತ ನಾನು ಅಂಗನವಾಡಿ ಪೇರೆಂಟ್ಸಲ್ಲಿ ಮನವರಿಕೆ ಮಾಡಿಕೊಡ್ಬೇಕು ಅಂತ.
ಮಾಜಿ ಪುರಸಭಾ ಸದಸ್ಯ ಎಚ್ ಸಿ ನರಸಿಂಹಮೂರ್ತಿ ಮಾತನಾಡಿ, ಅಂಗನವಾಡಿ ಹಬ್ಬ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ. ಕಳೆದ ಹತ್ತಾರು ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಅಂಗನವಾಡಿಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ ಎಂದರು.
ವಿಶೇಷವಾಗಿ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಅಂಗನವಾಡಿ ಹಬ್ಬ. ಇವತ್ತು ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಭಾರಿ ಅದ್ಧೂರಿಯಾಗಿ ಮಕ್ಕಳು ಮತ್ತು ಪೇರೆಂಟ್ಸು ಅವ್ರನ್ನೆಲ್ಲ ಕರೆದು ಒಂದು ಜಾಗದಲ್ಲಿ ನಾವು ಅಂಗನವಾಡಿ ಸೆಂಟರ್ಗಳಲ್ಲಿ ಏನೇನು ಮಾಡ್ತಾಯಿದ್ದೀವಿ ಮತ್ತು ಅಲ್ಲಿ ಏನೋ ಸೌಲಭ್ಯಗಳಿವೆ ಮತ್ತು ಮಕ್ಕಳನ್ನ ನೀವು ಯಾವ ರೀತಿ ಬೆಳೆಸಬೇಕು, ನೀವು ಪೋಷಕರು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ಇದು. ಸೊ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಜವಾಬ್ದಾರಿ ಹೊತ್ತಂಥ ನಮ್ಮ ಡಿ ಡಿ ಸಾಹೇಬರು ಬಸವರಾಜ್ ಸರ್ ಬಂದವರೆ, ತಾಲೂಕು ಜವಾಬ್ದಾರಿ ಹೊತ್ತಂಥ ನಮ್ಮ ದೀಪಾ ಮೇಡಮ್ ಅವರೇ, ಇಲಾಖೆಯ ಹಲವಾರು ಅಧಿಕಾರಿಗಳು ಮತ್ತು ಇಲ್ಲಿನ ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು ಮತ್ತು ಪೋಷಕರು, ಮಕ್ಕಳೆಲ್ಲ ಬಂದಿದ್ದಾರೆ. ನನಗೆ ಇದು ಒಂಥರ ಜಾತ್ರೆನ ಕಾಣ್ತಾ ಇದೆ. ಈ ಅಂಗನವಾಡಿ ಹಬ್ಬ ಅನ್ನೋಕ್ಕಿಂತ ಒಂದು ಜಾತ್ರೆ.
hd kote ತಾಲೂಕಿನಲ್ಲಿ ಕಳೆದ ಎರಡು ವರ್ಷಗಳಿಂದ ನಾವು ಕೆಲಸ ಮಾಡುತ್ತಿದ್ದು, ಹತ್ತು ಅಂಗನವಾಡಿ ಕೇಂದ್ರಗಳನ್ನು ಆಯ್ಕೆ ಮಾಡಿಕೊಂಡು ಶಾಲಾ ಪೂರ್ವ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದೇವೆ. ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನ ಇಂತಹ ಕಾರ್ಯಕ್ರಮಗಳ ಮೂಲಕ ತಿಳಿಸಿಕೊಡುವ ಮೂಲಕ ಪೋಷಕರು ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ಸಂಪರ್ಕ ಸೇತುವೆಯಾಗಿದ್ದೇವೆ ಎಂದು ಮಕ್ಕಳ ಜಾಗೃತಿ ಸಂಸ್ಥೆಯ ಉಪನಿರ್ದೇಶಕಿ ಅಮೃತ ಹೇಳಿದರು.
ಇಲ್ಲಿ ನಾವು ಹೆಚ್ ಡಿ ಕೋಟೆನಲ್ಲಿ ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ನಾನ್ನೂರ ಹತ್ತು ಅಂಗನವಾಡೀಸ್ಗೆ ನಾವು ಆ, ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ದು ಒಂದು ಇಪ್ಪತ್ತು ಜನ ಟೀಮ್ ಇದ್ದಾರೆ ಇಲ್ಲಿ. ಸೊ ಈ ಅಂಗನವಾಡಿ ಹಬ್ಬ ಒಂದು ಮಾಧ್ಯಮ ಕಮ್ಯುನಿಟೀಸ್ಗೆ ಯಾವ ಥರ ನಮ್ಮ ಅಂಗನವಾಡಿನಲ್ಲಿ ಚೆನ್ನಾಗಿ ಚೆನ್ನಾಗಿರೋದು ಕೆಲಸ ನಡೀತಾ ಇದೆ, ಶಾಲಾ ಪೂರ್ವ ಶಿಕ್ಷಣಕ್ಕೆ ನಾವು ಯಾವ ಥರ ಒತ್ತು ಕೊಡ್ತಾ ಇದೀವಿ ಅಂತ ಪೇರೆಂಟ್ಸ್ಗೆ ಗೊತ್ತಾಗ್ಲಿ ಅಂತ. ಸೊ ಪೇರೆಂಟ್ಸ್ಗೆ ಅದು ಗೊತ್ತಾದ್ರೆ ಅಂಗನವಾಡೀಸ್ ಕಳಿಸ್ತಾರೆ. ನಮ್ದು ಮಕ್ಳದು ಫಸ್ಟ್ ಫೌಂಡೇಶನ್ ಏನಿದೆ ಅದು ಸ್ಟ್ರಾಂಗ್ ಆಗುತ್ತೆ, ಮುಂದೆ ಹೋಗಿ ಅವರು ಒಳ್ಳೆ ವ್ಯಕ್ತಿ ಆಗ್ತಾರೆ ಅಂತ ನಮ್ದು ನಂಬಿಕೆ ಇದೆ.
ಮೇಡಮ್, ಈ ಅಂಗನವಾಡಿ ಹಬ್ಬ ಸ್ವಲ್ಪ ಎಫೆಕ್ಟ್ ಆಗ ಎಫೆಕ್ಟ್ ಆಗಿದೆ ಅಂತ ಅನಿಸುತ್ತೆ ಮೇಡಮ್ ಇತ್ತೀಚಿನ ದಿನಗಳಲ್ಲಿ?
ಖಂಡಿತ. ನಾವೇನ್ ನೋಡಿದೀವಿ ಅಂದ್ರೆ ಎನ್ರೋಲ್ಮೆಂಟ್ ಜಾಸ್ತಿ ಆಗ್ತಾ ಇದೆ ಅಂಗನವಾಡಿ ಹಬ್ಬ ಆದ್ಮೇಲೆ. ಮಕ್ಕಳು ಯಾರು ತುಂಬಾ ರಜಾ ತಗೋತಾ ಇದ್ರು ಇವಾಗ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾರೆ ಅಂಗನವಾಡೀಸ್ಗೆ. ಸೊ ಆ ತರ ಎಲ್ಲ ನಾವು ಚೇಂಜಸ್ ನೋಡ್ತಾ ಇದೀವಿ. ಪೇರೆಂಟ್ಸ್ ಕೇಳ್ತಾ ಇದ್ದಾರೆ, ನಮ್ ನಾವು ಅಂಗನವಾಡಿ ಹಬ್ಬನಲ್ಲಿ ಬೊಂಬೆ ಮನೆ ನೋಡಿದ್ವಿ ಅಂತ, ನಮ್ಮ ಅಂಗನವಾಡೀಸ್ನಲ್ಲೂ ಇದಾಗ್ಬೇಕು. ಅವರೇ ಬಂದು ಬೊಂಬೆ ಮನೆ ಮಾಡ್ತಾ ಇದ್ದಾರೆ ಅಂಗನವಾಡೀಸ್ನಲ್ಲಿ. ಸೊ ಕಮ್ಯುನಿಟಿನಲ್ಲಿ ಈ ಅಂಗನವಾಡಿ ಒಂದು ಡೇ ಕೇರ್ ಅಲ್ವಾ, ಒಂದು ಪ್ರೀ ಸ್ಕೂಲ್ ಅಂತಾನೆ ಇವಾಗ ನೋಡಕ್ ಶುರು ಮಾಡ್ತಾ ಇದ್ದಾರೆ.
ಇದ್ರ ಮೇನ್ ಇಂಟೆನ್ಷನ್ ಮೇಡಮ್, ಉದ್ದೇಶ ಏನು?
ಕಮ್ಯುನಿಟಿ ಅವೇರ್ನೆಸ್, ಅಂಗನವಾಡೀಸ್ನಲ್ಲಿ ಪ್ರೀ ಸ್ಕೂಲ್ ಲರ್ನಿಂಗ್, ಶಾಲಾ ಪೂರ್ವ ಶಿಕ್ಷಣ ಚೆನ್ನಾಗಿ ಆಗ್ತಾ ಇದೆ ಅಂತ ನಾವು ಕಮ್ಯುನಿಟೀಸ್ಗೆ ತೋರಿಸ್ಬೇಕು ಅಂತ ಇದ್ದೀವಿ.
ಕಾರ್ಯಕ್ರಮದಲ್ಲಿ ತುಂಬು ಗರ್ಭಿಣಿಯರಿಗೆ ಸೀಮಂತ ಕಾರ್ಯ ನೆರವೇರಿಸಲಾಯಿತು. hd kote ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ದೀಪಾ ಸಿ ಅವರು ಐವರು ಗರ್ಭಿಣಿಯರಿಗೆ ಹೂ, ಬಳೆ, ಅರಿಶಿನ, ಕುಂಕುಮ, ಹೊಸ ಸೀರೆ ಕೊಟ್ಟು ಮಡಿಲು ತುಂಬಿದ್ರು. ಇದು ಬಡ ಕುಟುಂಬದ ಗರ್ಭಿಣಿಯರ ಬದುಕಿಗೆ ಒಂದಿಷ್ಟು ಆತ್ಮವಿಶ್ವಾಸ. ತವರು ಮನೆಯಲ್ಲಿ ಸಿಗುವ ಸೀಮಂತದ ಭಾಗ್ಯ ಸಾರ್ವಜನಿಕವಾಗಿ ದೊರೆಯುತ್ತಿದೆ ಎಂಬುದನ್ನು ನೋಡಿ ಖುಷಿಪಟ್ಟರು. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ನಿರೂಪಣಾಧಿಕಾರಿ ವಿಜಯ್ ಕುಮಾರ್, hd kote ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ದೀಪಾ ಸಿ, ಜಿಲ್ಲೆಯ ವಿವಿಧ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಅಣ್ಣಯ್ಯ, ಗೋವಿಂದರಾಜು, ಅಕ್ಕ ಮಹಾದೇವಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್, ಜಿಲ್ಲೆಯ ಮೇಲ್ವಿಚಾರಕಿಯರಾದ ರಜಿತಾ, ಗಾಯತ್ರಿ, ಇಂದುಶ್ರೀ, ಚಿನ್ನಮ್ಮ, ಸುಮಂಗಳ, ಅನುಪಮ, ಆರತಿ, ಬೀಚನಹಳ್ಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಸದಸ್ಯರು, ಮಕ್ಕಳ ಜಾಗೃತಿ ಸಂಸ್ಥೆಯ ನಿರ್ದೇಶಕರಾದ ಅಮೃತ, ವ್ಯವಸ್ಥಾಪಕರಾದ ದಿವ್ಯಾ, ನವೀನ್, ವೃತ್ತದ ಸಂಯೋಜಕರಾದ ರಂಗಪ್ಪ ಹಾಗೂ ತಂಡದವರು, ಕಸಬಾ ಒಂದು ಮತ್ತು ಎರಡನೇ ವೃತ್ತದ ಅಂಗನವಾಡಿ ಶಿಕ್ಷಕಿಯರು ಹಾಗೂ ಸಹಾಯಕಿಯರು ಇದ್ದರು.
ಎಚ್ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.